ಡೈರಿ ಅವ್ಯವಸ್ಥೆಯನ್ನು ಖಂಡಿಸಿ ರಸ್ತೆಗೆ ಹಾಲು ಸುರಿದು ರೈತರು ಪ್ರತಿಭಟನೆ ನಡೆಸಿರುವಂತಹ ಘಟನೆ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಮಾಡರಹಳ್ಳಿ ಗ್ರಾಮದಿಂದ ವರದಿಯಾಗಿದೆ.
ಬೇಕೇ ಬೇಕು, ಬೇಕೇ ಬೇಕು.
ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬರಲೇಬೇಕು.
ಹಾಲಿನ ಡೈರಿಯ ಕಾರ್ಯದರ್ಶಿ ಮತ್ತು ಸೂಪರ್ವೈಸರ್ ವಿರುದ್ಧ ಹಾಲು ಉತ್ಪಾದಕರು ರೈತರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಗ್ರಾಮದ ಹಾಲಿನ ಡೈರಿಯಲ್ಲಿನ ಅವ್ಯವಸ್ಥೆಗೆ ರೈತರು ಸಿಡಿದಿದ್ದರು. ಕಳೆದೆರಡು ದಿನಗಳಿಂದ ರೈತರಿಂದ ಹಾಲು ಕೊಳ್ಳದೆ ಡೈರಿಗೆ ಬೀಗ ಹಾಕಲಾಗಿತ್ತು. ರೊಚ್ಚಿಗೆದ್ದ ಹಾಲು ಉತ್ಪಾದಕ ರೈತರು ರಸ್ತೆಗೆ ಹಾಲು ಸುರಿದು ತಮ್ಮ ಅಸಮಾಧಾನವನ್ನು ಹೊರಹಾಕಿದರು.
ಇಲ್ಲ ಅಂತಂದ್ರೆ ಹಸು ಮತ್ತೆ ಜನಗಳೆಲ್ಲ ಬಂದು ಆಫೀಸ್ಗೆ ತಗೋ ಹಸುಗಳೆಲ್ಲ ತಗೊಂಡು ಅಲ್ಲೇ ತಗೋ ಕಟ್ಟಾಕ್ತೀವಿ, ಮತ್ತೆ ಅಲ್ಲೇ ಸ್ಟ್ರೈಕ್ ಮಾಡ್ತೀವಿ.
ಯಾವ ಆಫೀಸು?
ಪಾಂಡವಪುರ ಡೈರಿ. ಇಲ್ಲಿ ಆಗ್ಲಿಲ್ಲ ಅಂತಂದ್ರೆ ಮುಂದೆ ಇಲ್ಲಿ ತಗೊಂಡೋಗಿ ಇವತ್ತು ಹಸು ಇವತ್ತು ಸಾಯಂಕಾಲ ತನಕ ನೋಡ್ತೀವಿ.
ಎಲ್ಲಿ?
ನಾಳೆ ಹಸು ಎಲ್ಲ ಜನಗಳೆಲ್ಲ ಹೋಗಿ ಅಲ್ಲೇ ಕೂತ್ಕೋತೀವಿ. ನ್ಯಾಯ ಸಿಕ್ಕವರೆಗೂ ಹೋರಾಟ ಖಂಡಿತ.
ಅಲ್ಲ, ಎಲ್ಲಿ ಅಂತ ಹೇಳಿ, ಎಲ್ಲಿ ಕೂತ್ಕೋತೀರಿ? ಆಮೇಲೆ ಹಾಂ ಹಾಂ
ಪಾಂಡವಪುರ KMF ಆಫೀಸಲ್ಲಿ ಇದು ಡೈರಿಗೆ ಹೊಡ್ಕೋತೀವಿ.
ಅಲ್ಲಿ ಬಗೆಹರಿಲಿಲ್ಲ ಅಂದರೆ
ಅಲ್ಲಿಲ್ಲ ಅಂದ್ರೆ ಮಂಡ್ಯ. ಹಾಂ, ಇಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ, ಗೆದ್ಲಿಗೆರೆಗೆ ಹೊಡಿತೀವಿ.
ಒಂದು ಅದು ಹೇಳು.
ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಆ ರಾಜಕಾರಣಿಗಳು ಸಂಬಂಧಪಟ್ಟವರು ಇಲ್ಲಿಗೆ ಬರಬೇಕು. ಬಂದು ನ್ಯಾಯ ಕೊಡಲಿಲ್ಲ ಅಂತಂದ್ರೆ ಇದು ನಿಲ್ಲೋವರೆಗೂ ಬಿಡೋಲ್ಲ, ಅದಂತೂ ಖಂಡಿತ.
ಡೈರಿಯಲ್ಲಿ ಅವ್ಯವಹಾರ ಪ್ರಶ್ನೆ ಮಾಡಿದ್ದಕ್ಕೆ ಬೀಗ ಹಾಕಿ ತೆರಳಿರುವಂತಹ ಆರೋಪ ವ್ಯಕ್ತವಾಗಿದೆ. ಈ ಕೂಡಲೇ ಮನ್ಮುಲ್ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸಮಸ್ಯೆ ಬಗೆಹರಿಸುವಂತೆ ರೈತರು ಒತ್ತಾಯಿಸಿದ್ದಾರೆ. ಇಲ್ಲದಿದ್ದರೆ ಮನ್ಮುಲ್ ಕಚೇರಿ ಮುಂದೆ ಗ್ರಾಮದವರು ಮತ್ತು ಹಾಲು ಉತ್ಪಾದಕರು ಧರಣಿ ಕೂರುವ ಎಚ್ಚರಿಕೆಯನ್ನು ಕೂಡ ರೈತ ಮಹಿಳೆಯರು ಮತ್ತು ಮುಖಂಡರು ನೀಡಿದ್ದಾರೆ.
ಇಲ್ಲ ಆತ ಬೇರೆ ಕಡೆ ಚೆಕ್ ಮಾಡಿಸ್ಕೊಂಬಂದದ್ದು ಏನು ಮಾಡಿರಿ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ. ಅದು ಇವ್ರು ಕೇಳಿದ್ರೆ ಸೆಕ್ರೆಟ್ರಿ ಕೇಳಿದಾಗ ನಾವು ಹೇಳ್ದೋ ಬೇರೆ ಯಾಕೆ ಕಳಿಸು, ಬಂದು ಅಲ್ಲಿ ತಗೊಳ್ಳಿಲ್ವ ವಾಪಸ್ ಬಂದ್ರೆ ನಾವು ತಗೋತೀವಿ ಅಂತ ಹೇಳ್ದಲ್ವ. ಹಾಲು ಹಾಕಿ ಕಳಿಸಿಲ್ಲ, ಹಿಂದಕ್ಕೆ ಕಳ್ಸಿದ್ರು. ಅದಕ್ಕೆ ನಾವು ತಡ್ದೀವಿ. ನಮಗೆ ನ್ಯಾಯ ಬೇಕು, ಬರಲಿ ಎಲ್ಲರೂ ಅಧಿಕಾರಿಗಳೆಲ್ಲ ಬರಬೇಕು ಅಂತ ನಾವು ಕೇಳ್ತಾವಿ. ಬರ್ಬೇಕು ಅವರು.
ದಿನ ಎಷ್ಟೆಷ್ಟು ಲೀಟರ್ ಹಾಲು ಹಾಕ್ತಿದ್ರಕ್ಕ? ಹಾಲು ಎಷ್ಟು ಹಾಕ್ತಿದ್ರಿ ದಿನ?
ಹಾಲು ನಾವು ಡೈಲಿ 30 ಲೀಟ್ರ್ ಒಂದು ಟೈಮ್ಗೆ ಹಾಕೋದು. 7 ಹಸ ಕರೀತಾ ಇರೋ ನಮ್ಮವು. ನಾವೇನು ಮಾಡೋದವ ಹಾಲ ಬಂಡವಾಳ ಹಾಕಿರೋದು ಎಲ್ಲಿಂದ ಹಾಕೋದು ನಾವು? ಅದು ನಿಂಬೆ ತಾನೇ ಹಾಕಿರೋದು. ಏನು ಮಾಡೋದು ಹೇಳ್ರಿ ಇವಾಗ? ಅದು ಬಂದು ಕೇಳಬೇಕು. ಸೂಪರ್ವೈಸರಲ್ಲಿ ಯಾರೇ ಅಲ್ಲಿ ಬರ್ಬೇಕು ಇಲ್ಲಿಗೆ.
ನಿಮ್ಮ ಹೆಸರು?
ಬಂದು ನಮ್ಗೇನು ರಾಜಮ್ಮ ಬಂದು ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಸರ್, ಒಂದು
ಇತ್ತೀಚೆಗೆ ದೆಹಲಿಯಲ್ಲಿ ನಡೆದ ಗಣರಾಜ್ಯೋತ್ಸವ ಪಥಸಂಚಲನದಲ್ಲಿ 514 KR NCC battalion Mysuru ವತಿಯಿಂದ ಮಂಡ್ಯ ವಿಶ್ವವಿದ್ಯಾಲಯದ ಅಂತಿಮ ಬಿಕಾಂ ವಿದ್ಯಾರ್ಥಿನಿ ಪೂರ್ಣಿಮಾರವರು ಭಾಗವಹಿಸಿ ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಮತ್ತು ಮಂಡ್ಯ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಅಪ್ರತಿಮ ಸಾಧನೆಗೈದಿರುವ ಮಂಡ್ಯ ವಿಶ್ವವಿದ್ಯಾಲಯದ ಎನ್ಸಿಸಿ ಕೆಡೆಟ್ ಪೂರ್ಣಿಮಾ ಅವರನ್ನು ಕುಲಪತಿಗಳಾದ ಪ್ರೊಫೆಸರ್ ಕೆ ಶಿವಚಿತ್ತರಪ್ಪರವರು ಹಾಗೂ ಮೌಲ್ಯಮಾಪನ ಕುಲಸಚಿವರಾದ ಪ್ರೊಫೆಸರ್ MV Venkataramana, ಹಣಕಾಸು ಅಧಿಕಾರಿಗಳಾದ ಡಾಕ್ಟರ್ ಖಾದರ್ ಪಾಷಾ, ಗಾಂಧಿ ಅಧ್ಯಯನ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಸುಮಾರ್ ಶಂಭು ಮತ್ತು ಎನ್ಸಿಸಿ ಅಧಿಕಾರಿಗಳಾದ ಪ್ರೊಫೆಸರ್ ಕೆ ಯೋಗ ನರಸಿಂಹಾಚಾರ್ಯ ಅವರು ಆತ್ಮೀಯವಾಗಿ ಅಭಿನಂದಿಸಿದರು.
ಎಲ್ರಿಗೂ.
ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಕುಲಪತಿಗಳು, ಮಂಡ್ಯ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಕ್ರೀಡೆ, ಎನ್ಸಿಸಿ, ಸಾಹಿತ್ಯ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುತ್ತಿದ್ದು, ಪ್ರಸ್ತುತ ಎನ್ಸಿಸಿ ವತಿಯಿಂದ ರಾಷ್ಟ್ರಮಟ್ಟದ RDC ಕ್ಯಾಂಪ್ನಲ್ಲಿ ಭಾಗವಹಿಸುವ ಮೂಲಕ ಮಂಡ್ಯ ವಿಶ್ವವಿದ್ಯಾನಿಲಯಕ್ಕೆ ಮತ್ತೊಂದು ಸಾಧನೆಯ ಮೈಲಿಗಲ್ಲು ತಂದಿದ್ದಾರೆ ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು.
ವಿಶ್ವವಿದ್ಯಾಲಯ ಹಲವಾರು ಕ್ಷೇತ್ರಗಳಲ್ಲಿ ತನ್ನದೇ ಆದಂಥ ದಾಪುಗಾಲನ್ನು ಇಡ್ತಾ ಇದೆ. ತುಂಬ ಸಂತೋಷದ ವಿಷಯ. ನಮ್ಮ ವಿಶ್ವವಿದ್ಯಾಲಯದ NCC, NSS, cultural activities ಮತ್ತು ಫಿಸಿಕಲ್ ಎಜುಕೇಷನಲ್ಲೂ ಕೂಡ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಸಕ್ರಿಯವಾಗಿ. ಹಲವಾರು ರಾಷ್ಟ್ರಮಟ್ಟದ ಶಿಬಿರಗಳಲ್ಲಿ ಭಾಗವಹಿಸತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ನಮ್ಮ ಪೂರ್ಣಿಮಾ ಅವರು 14 ಕರ್ನಾಟಕ ಬೆಟಾಲಿಯನ್ನಲ್ಲಿ ಭಾಗವಹಿಸಿ ಅವರು ಯಶಸ್ವಿಯಾಗಿ ಪೂರೈಸಿ ಅವರು ಚಾಂಪಿಯನ್ ಆಗಿ ಹೊರಹೊಮ್ಮಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಅವರಿಗೆ ಮಂಡ್ಯ ವಿಶ್ವವಿದ್ಯಾಲಯದ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಪೂರ್ಣಿಮಾರವರು ಇನ್ನೂ 10 ಹಲವಾರು ಈ ರೀತಿಯ NCC ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಹೆಚ್ಚು ಕೀರ್ತಿಯನ್ನು ತರುವಂತೆ ಆಗಲಿ. ಸೊ ಈ ಎಲ್ಲದಕ್ಕೂ ಸಹಕಾರ ನೀಡ್ತಕ್ಕಂಥ NCC officer ಆಗಿರ್ತಕ್ಕಂಥ ಪ್ರೊಫೆಸರ್ ಯೋಗ ನರಸಿಂಹಾಚಾರ್ಯವರಿಗೆ ಮಂಡ್ಯ ವಿಶ್ವವಿದ್ಯಾಲಯದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ ಮಂಡ್ಯದ ಕಲಾಮಂದಿರದಲ್ಲಿ ಗ್ರಂಥಾಲಯ ಸಭಾಂಗಣದಲ್ಲಿ ಛತ್ರಪತಿ ಶಿವಾಜಿ ಜಯಂತಿ ಕಾರ್ಯಕ್ರಮ ನಡೆಯಿತು. ಅಪರ ಜಿಲ್ಲಾಧಿಕಾರಿ BC ಶಿವಾನಂದಮೂರ್ತಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಭಾರತದ ಕಲೆ, ಸಾಹಿತ್ಯ, ಸಂಸ್ಕೃತಿ ಪರಂಪರೆ ಪರಕೀಯರ ದಾಳಿಗೆ ತುತ್ತಾದ ಸಂದರ್ಭದಲ್ಲಿ ಜನಿಸಿದ ಭಾರತದ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನು ಎತ್ತಿಹಿಡಿದ ವೀರ ಶಿವಾಜಿ ಮಹಾರಾಜರು ಅಂತ ಹೇಳಿದರು. ಛತ್ರಪತಿ ಶಿವಾಜಿ ಮಹಾರಾಜರು 1630ರಲ್ಲಿ ಮಹಾರಾಷ್ಟ್ರದಲ್ಲಿ ಜನಿಸಿದ್ದು, ದಾದಾಜಿ ಕೊಂಡದೇವ ಅವರು ಛತ್ರಪತಿ ಶಿವಾಜಿ ಅವರಿಗೆ ಯುದ್ಧ ಕೌಶಲ್ಯದ ತರಬೇತಿ ನೀಡಿದರು. ಅವರ ತಾಯಿ ಪ್ರತಿನಿತ್ಯವೂ ರಾಮಾಯಣ, ಮಹಾಭಾರತದ ಕಥೆಗಳನ್ನು ಹೇಳಿ ಶಿವಾಜಿ ಮಹಾರಾಜರಲ್ಲಿ ಧರ್ಮ, ನ್ಯಾಯದ ಚಿಂತನೆಯನ್ನು ಬಿತ್ತಿದ್ರು ಅಂತ ಹೇಳಿದರು. ಶಿವಾಜಿ ಮಹಾರಾಜರು ಒಬ್ಬ ಸಾಮಾನ್ಯ ರಾಜ್ಯಪುತ್ರನಾಗಿ ಜನಿಸಿ ಭಾರತದ ಸಾಂಸ್ಕೃತಿಕ ವೈಭವವನ್ನು ಹೆಚ್ಚಿಸಿದರು ಅಂತ ಅವರು ವಿವರಿಸಿದರು.
ಆ ದಿನ ಆ ಸಂದರ್ಭದಲ್ಲಿ ಭಾರತದ ಸಂಸ್ಕೃತಿಗೆ ಒಂದು ದೊಡ್ಡ ಒಂದು ಪೆಟ್ಟಾಗ್ತಕ್ಕಂಥ ಸಂದರ್ಭ ಬಂದೊದಗಿದಂಥ ಸಂದರ್ಭದಲ್ಲಿ ಭಾರತದ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ನಾಶವಾಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ಜನ್ಮ ತಳೆದ್ರು ಅಂದರೆ ತಪ್ಪಾಗೋದಿಲ್ಲ. ಏಕೆ ಅಂತಂದರೆ ಈಗಾಗಲೇ ಗೊತ್ತಿದೆ, ಹಿಂದೂ ಧರ್ಮ ಸಂಸ್ಕೃತಿ ಪರಕೀಯರ ಒಂದು ದಾಳಿಗೆ ಒಳಗಾಗಿದ್ದಂಥ, ಪರಕೀಯರ ಆಳ್ವಿಕೆಗೆ ಒಳಪಟ್ಟಿದ್ದಂಥ ಒಂದು ಆ ಸಂದರ್ಭ ಅದು. ಆ ಸಂದರ್ಭದಲ್ಲಿ ಈ ಒಂದು ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ, ಹಿಂದೂ ಮತ್ತು ಇದನ್ನು ಸೇರಿದಂಗೆ ಅಂದರೆ ಭಾರತದ ಒಂದು ಸಾಂಸ್ಕೃತಿಕ ವೈಭವವನ್ನು ಯಾವುದೇ ಕಾರಣಕ್ಕೂ ನಾಶವಾಗ್ದಂಗೆ ಅದನ್ನು ಮೇಲೆತ್ತಕ್ಕಂಥ ಒಂದು ಚಿಂತನೆ ಮಾಡಿ ಒಬ್ಬ ಸಾಮಾನ್ಯ ಒಬ್ಬ ಒಂದು ಮಹಾರಾಜರ ಹತ್ರ ಇದ್ದಂಥ ಒಬ್ಬ ತಂದೆಯ ಮಗನಾಗಿ ಅವನು ಆ ವ್ಯಕ್ತಿ ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿ ಇವತ್ತಿಗೂ ಕೂಡ ಮರಾಠರು ಆ ಒಂದು ಶಿವಾಜಿ ಅಂತಕ್ಕ ಜಯಂತಿ ಅಂತಕ್ಕಂದ್ರೆ ಒಂದು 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 ಪ್ರದೇಶದಲ್ಲಿ ಸಂಪೂರ್ಣವಾಗಿ ಸಾರ್ವಜನಿಕರು, ಜನಗಳು ಒಗ್ಗಟ್ಟಾಗ್ತಕ್ಕಂಥ ಸಂದರ್ಭನೂ ಕೂಡ ಈ ಸಂದರ್ಭದಲ್ಲಿ ನಾವು ನೋಡ್ಬೋದು. ಅವರು 1630ರಲ್ಲಿ ಅವರು ಜನ್ಮ ತಳೀತಾರೆ. ಈಗಾಗಲೇ ಹೇಳ್ದಾಗೆ ರಾಜಾಜಿ ಕೊಂಡದೇವ ಅವರು ಅವ್ರಿಗೆ ಶಿಸ್ತಿನ ತರಬೇತಿಯನ್ನು ನೀಡ್ತಾರೆ. ಅವ್ರ ತಾಯಿ ರಾಮಾಯಣ ಮಹಾಭಾರತಗಳನ್ನು ಹೇಳ್ತಕ್ಕಂಥದ್ದು, ಧರ್ಮ, ನ್ಯಾಯ, ಸ್ವಾಭಿಮಾನದ ಬಗ್ಗೆ ಅವ್ರನ್ನ ಬೆಳಕನ್ನು ಚೆಲ್ತಾರೆ. ಮತ್ತು ಅವರು ಗೆರಿಲ್ಲಾ ಮಾದರಿ ಯುದ್ಧದ ಮೂಲಕ ಅವ್ರದ್ದು ಪ್ರಬಲವಾಗಿದ್ದಂಥ ಏನು ಇದಿತ್ತು, ನಮ್ಮ ಆಳ್ವಿಕೆ ನಡೆಸ್ತಾ ಇದ್ರು, ಆ ಮುಸಲ್ಮಾನರ ಆಳ್ವಿಕೆ ಏನಿತ್ತು ಆ ಸಂದರ್ಭದಲ್ಲೂ ಕೂಡ ಪ್ರಬಲವಾದಂಥ ಅವತ್ತಿನ ಸಂದರ್ಭದಲ್ಲಿ ಪೂರ್ಣವಾಗಿ ಅವರು ಅದನ್ನು ಆ ಒಂದು ದೊಡ್ಡ ಸೈನ್ಯ ಅಥವಾ ದೊಡ್ಡ ಒಂದು ಒಂದು ಸಾಮ್ರಾಜ್ಯವನ್ನೇ ಅಲುಗಾಡಿಸೋ ನಿಟ್ಟಿನಲ್ಲೂ ಕೂಡ ಅವರು ತಮ್ಮ ಗೆರಿಲ್ಲಾ ಯುದ್ಧ ತಂತ್ರದ ಮೂಲಕ.
ಕಾರ್ಯಕ್ರಮದಲ್ಲಿ ಮೂಡಾ ಅಧ್ಯಕ್ಷರಾದ BP Prakash, ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಸೋಮಶೇಖರ್, ಜಿಲ್ಲಾ ಮರಾಠ ಸಮಾಜದ ಅಧ್ಯಕ್ಷ ಸುರೇಶ್, ಜಿಲ್ಲಾ ಮರಾಠ ಸಮಾಜದ ಉಪಾಧ್ಯಕ್ಷರಾದ ಅಂಬೋಜಿ, ಖಜಾಂಚಿ ರಾಜೇಶ್, ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತೆ ಅನುಪಮ ಸೇರಿದಂತೆ ಅನೇಕರಿದ್ದರು. ಪಾಂಡವಪುರ ತಾಲೂಕಿನ ಪುರಾಣ ಪ್ರಸಿದ್ಧ ಕ್ಷೇತ್ರವಾದ ಬೇಬಿಬೆಟ್ಟ ಜಾತ್ರಾ ಮಹೋತ್ಸವದ ಅಂಗವಾಗಿ 29 ಜೋಡಿಗಳ ಸಾಮೂಹಿಕ ಸರಳ ವಿವಾಹ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ವಿವಿಧ ಭಾಗಗಳಿಂದ ಆಗಮಿಸಿದ ನವವಧುವರರು ಮಾಂಗಲ್ಯ ಧಾರಣೆ ಮಾಡುವ ಮೂಲಕ ಹೊಸ ಜೀವನಕ್ಕೆ ಕಾಲಿಟ್ಟರು.
ನಾಗರತ್ನ ಶಿವಕುಮಾರ್, ವರಲಕ್ಷ್ಮಿ ಕೀರ್ತಿ, ಸುಮಲತಾ ನಂಜುಂಡ.
ಕಾರ್ಯಕ್ರಮದಲ್ಲಿ ಶಿಲ್ಪದರ್ಶನ್ ಪುಟ್ಟಣ್ಣಯ್ಯ ಹಾಗೂ ಸ್ಮಿತಾ ಪುಟ್ಟಣ್ಣಯ್ಯ ಅವರು ಮಾಂಗಲ್ಯ ವಿತರಣೆ ನೆರವೇರಿಸಿದರು. ರೈತರ ಸಂಘದ ವರಿಷ್ಠ ನಾಯಕಿ ಶ್ರೀಮತಿ ಸುನೀತಾ ಪುಟ್ಟಣ್ಣಯ್ಯ ಅವರ ಕುಟುಂಬದಿಂದ ವಧುವರರಿಗೆ ಉಚಿತವಾಗಿ ತಾಳಿ, ಕಾಲುಂಗುರ, ಬಟ್ಟೆ ಹಾಗೂ ನೆನಪಿನ ಕಾಣಿಕೆಗಳನ್ನು ನೀಡಲಾಯಿತು.
ಓಂ ವಾಗರ್ತಾಯ ಸಂಪೃಕ್ತ ವಾಗರ್ತಾ ಪ್ರತಿಪತ್ತಯ ಜಗತೋ ವಿದುರೋ ವಂದೇ ಪಾರ್ವತೇ ಪರಮೇಶ್ವರಂ ಮಹಾದೇವ.
ಮೊದಲ ಬಾರಿಗೆ ಭಾಗವಹಿಸಿದ್ದ ಶ್ರೀಮತಿ ಶಿಲ್ಪಾ ದರ್ಶನ್ ಪುಟ್ಟಣ್ಣವರು ಮಾತನಾಡಿ, ಸಾಲ ಮಾಡದೆ ಖರ್ಚು ನಿಯಂತ್ರಿಸಿ ಸರಳ ವಿವಾಹ ಮಾಡುತ್ತಿರುವ ತಂದೆ ತಾಯಿಗಳಿಗೆ ಅಭಿನಂದನೆ ಸಲ್ಲಿಸಿದರು. 22 ವರ್ಷಗಳ ಹಿಂದೆ ನಮ್ಮ ಕುಟುಂಬವು ಸರಳ ವಿವಾಹದ ಮೂಲಕವೇ ಬದುಕು ಆರಂಭಿಸಿತ್ತು. ನಮ್ಮ ಹಿರಿಯರು ಆರಂಭಿಸಿದ ಈ ಪರಂಪರೆ ಕ್ಷೇತ್ರದ ಜನತೆ ಹಾಗೂ ರೈತರಿಗೆ ಮತ್ತು ಕುಟುಂಬಕ್ಕೆ ಬೆಂಬಲವಾಗಿ ಮುಂದುವರಿಯಲಿ ಅಂತ ಹೇಳಿದರು.
ವೆಡ್ಡಿಂಗ್, ಸರಳ ವಿವಾಹ, ಎಲ್ಲ ಸಾಲ ಮಾಡದೆ ಬರ್ಡನ್ ಎಲ್ಲ ಕಮ್ಮಿ ಮಾಡಿಕೊಂಡು ನಿಮ್ಮ ಅಪ್ಪ ಅಮ್ಮ ಅವ್ರಿಗೆ ಎಲ್ಲ ನೀವು ಈ ಥರ ಒಪ್ಕೊಂಡಿರೋದು ತುಂಬ ಧನ್ಯವಾದಗಳು. ಅದು ದೊಡ್ಡ ವಿಶೇಷತೆ. ನಮ್ಮದು 22 ವರ್ಷ ಹಿಂದೆ ಸರಳ ವಿವಾಹನೇ ಆಗಿತ್ತು. ಸೊ ನಮ್ಮ ಅತ್ತೆ ಮತ್ತೆ ಅತ್ತೆ ಕುಟುಂಬ, ನಮ್ಮ ಮಾವ ಅವರೆಲ್ಲ ನಡೆಸ್ಕೊಳ್ತಾ ಬರ್ತಾ ಇರೋದು, ಅಂಡ್ ದರ್ಶನ್ ಅದನ್ನು ಸಪೋರ್ಟ್ ಮಾಡ್ತಾ ಇರೋದು, ಎಲ್ಲ ಇನ್ನೂ ನಡೀತಾ ಇರೋದು ನೋಡಿ ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ದಂಪತಿಗಳಿಗೆ ಶುಭಾಶಯ. ಚೆನ್ನಾಗಿರಿ, ತುಂಬ ತುಂಬ ವರ್ಷ ನಿಮ್ಮ ಮದುವೆ ಚೆನ್ನಾಗಿ ಸಾಗಲಿ ಅಂತ ಕೋರ್ತಾ ಎಲ್ಲರಿಗೂ ಶುಭ ಬಯಸ್ತಾ.
ತಹಶೀಲ್ದಾರ್ ಬಸಪ್ಪ ರಡಪರೋಣ ಮಾತನಾಡಿ, ಇಂದಿನ ಪರಿಸ್ಥಿತಿಯಲ್ಲಿ ಆಡಂಬರದ ಮದುವೆಗಳು ಪೋಷಕರ ಮೇಲೆ ಸಾಲದ ಭಾರವನ್ನು ಹೆಚ್ಚಿಸುತ್ತಿದ್ದು, ಇಂತಹ ಸರಳ ವಿವಾಹಗಳು ಆರ್ಥಿಕ ಭದ್ರತೆಗೆ ದಾರಿದೀಪವಾಗುತ್ತವೆ ಅಂತ ಹೇಳಿದರು.
ಈ 29 ಜೋಡಿಗಳಿಗೆ ನಾನು ಅವರಿಗೆ ತುಂಬ ಹೃದಯದಿಂದ ಅವರ ವೈವಾಹಿಕ ಜೀವನಕ್ಕೆ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಆಗಲೇ ಹೇಳ್ದಂಗೆ ಯಾವುದೇ ಸರಳತೆ ಇರಲಿ, ಲೀಡರ್ಸು ನಾಯಕರು ಆದರೂ ಅದನ್ನು ಹೇಳೋದೆಲ್ಲ ಅನುಸರಿಸಿದಾಗ ಮಾತ್ರ ಸಾಧ್ಯ ಆಗ್ತದೆ ಅಂತ ಹೇಳಿದ್ದು. ನಾನು ಪುಟ್ಟಣ್ಣನ ಬಗ್ಗೆ ಬಹಳ ಕಮ್ಮಿ ಕೇಳಿದ್ದು. ದರ್ಶನ್ ಪುಟ್ಟಣ್ಣನ ಬಗ್ಗೆ ಸುಮಾರು ವಿಡಿಯೋ ಇದ್ದಾವೆ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀನಿ. ಈಗ ನಮ್ಮ MLA sir ಪತ್ನಿ ಹಾಗೂ ಅವರ ತಂಗಿ ಹೇಳಿದ ಪ್ರಕಾರ ಅವರ ವಿವಾಹಗಳು ಕೂಡ ಸಾಮೂಹಿಕ ವಿವಾಹದಲ್ಲಿ ಆಗಿದೆ ಸರಳವಾಗಿ ಅಂತ ಹೇಳಿದ್ರೆ ಕೇಳಿ ಬಹಳ ಖುಷಿ ಆಯಿತು. ನಾವು ಪ್ರತಿಯೊಂದನ್ನು ಸರಳತೆ ಅಂತ ಹೇಳ್ದಂಗೆ ಅದು ಯಾವುದು ವೀಕ್ನೆಸ್ ಅಲ್ಲ, ಸರಳತೆಯೇ ಸ್ಟ್ರೆಂತು. ಇದನ್ನು ನಮ್ಮ ಮಹಾತ್ಮ ಗಾಂಧಿಯವರು ತೋರಿಸ್ಕೊಟ್ಟಿದ್ದಾರೆ. ಈ ಸರಳತೆಯಿಂದ ಸಜ್ಜನಿಕೆಯನ್ನು ಮೆರೆಯಬಹುದು ಅಂತ ಹೇಳಿ ಇವತ್ತು ತಾವೆಲ್ಲ ಬಂದಿದ್ದೀರಿ. ಈ ನವವಿವಾಹಿತ ಜೋಡಿ ಅಷ್ಟೇ ಅಲ್ಲ, ಅವರ ತಂದೆ ತಾಯಿಗಳು ಕೂಡ ಈ ಡಾಂಬಿಕ ಆಚರಣೆಗಳಲ್ಲಿ ಒಳಗಾಗದಂಗೆ ಸರಳ ರೀತಿ ವಿವಾಹ ಮಾಡಿದರೆ ನಮ್ಮ ಪುಟ್ಟಣ್ಣ ಸರ್ ಹೇಳಿದಂಗೆ ಸಾಲದ ಹೊರೆ ಕೂಡ ಕಮ್ಮಿ ಆಗುತ್ತದೆ. ಸಾಲದ ಬಾಧೆ ಮಾಡಿಕೊಂಡು ಕಷ್ಟಪಡೋದಕ್ಕಿಂತ ಈ ಜೀವನವನ್ನ ಸುಖದಿಂದ ಸಾಗಿಸಬೇಕಂದ್ರೆ ಸರಳತೆ ಬಹಳ ಮುಖ್ಯ.
ರೈತ ಸಂಘದ ರಾಜ್ಯ ಮಹಿಳಾ ಅಧ್ಯಕ್ಷೆ ಕೆಆರ್ಪೇಟೆ ನಂದಿನಿ ಮಾತನಾಡಿ, ಆಡಂಬರದ ಮದುವೆಗಳಿಂದ ರೈತ ಕುಟುಂಬಗಳು ಸಾಲದ ಸಿಲುಕುತ್ತಿದ್ದಾವೆ. 60% ಕುಟುಂಬಗಳು ಮದುವೆ ಸಾಲದಿಂದ ಬಳಲುತ್ತಿರುವುದು ಇತ್ತೀಚಿನ ದಿನಗಳಲ್ಲಿ ಕಂಡುಬರುತ್ತಿದೆ. ದಿವಂಗತ ಪುಟ್ಟಣ್ಣಯ್ಯ ಆರಂಭಿಸಿದ ಸರಳ ವಿವಾಹ ಚಳವಳಿ ಇಂದು ಹೆಮ್ಮರವಾಗಿ ಬೆಳೆದಿದೆ ಅಂತ ಹೇಳಿದರು.
ಮಕ್ಕಳಿಗೆ ಹಿರಿಯಳಾಗಿ ನಿಮಗೊಂದು ಮಾತು, ಇದನ್ನ ಭಗವದ್ಗೀತೆಯಲ್ಲಿ ಹೇಳ್ತಾ ಇರ್ತಾರೆ. ಶ್ರೀಕೃಷ್ಣ ಪರಮಾತ್ಮನ ಕೇಳ್ತಾರಂತೆ, ಎಲ್ಲ ಕಾಲದಲ್ಲೂ ನೆನೆಸ್ಕೊಂಡ್ರೆ ಒಂದು ಸಮಾಧಾನ ಆಗಬೇಕು ಅಂತದೊಂದು ಮಾತು ಹೇಳು ಪರಮಾತ್ಮ ಅಂತ. ಅವಾಗ ಕೃಷ್ಣ ಪರಮಾತ್ಮ ಒಂದೇ, ಈ ಸಮಯ ಹೀಗೇ ಇರೋದಿಲ್ಲ, ನಿಮ್ಮ ಬಾಳಲ್ಲಿ ಬರುವಂಥ ಸುಖಗಳಿಗಳು ನಿರಂತರವಾಗಿರಲ್ಲ, ನಿಮ್ಮ ಬಾಳಲ್ಲಿ ಬರುವಂಥ ನೋವಿನ ಗಳಿಗೆಗಳು ಯಾವಾಗಲೂ ಇರಲ್ಲ. ಬಂದಾಗ ಅದನ್ನ ಒಂದು ಹದದಲ್ಲಿ ತಡ್ಕೊಂಡು ಮುಂದೆ ನಡೆಯೋದಷ್ಟೇ ಸಂಸಾರ.
ಬೇಬಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶಿವಬಸವ ಸ್ವಾಮೀಜಿ ನೂತನ ವಧುವರರನ್ನು ಆಶೀರ್ವದಿಸಿ, ಎರಡು ದೇಹ ಒಂದೇ ಆತ್ಮವಾಗಿ ಕಷ್ಟ ಸುಖಗಳಲ್ಲಿ ಒಂದಾಗಿ ಜೀವನ ನಡೆಸಿ, ರೈತ ಯೋಧರು ಈ ದೇಶದ ಎರಡು ಕಣ್ಣು ಅಂತ ಹೇಳಿದರು.
ನೋಂದಣಿ ಆಗಿದ್ದು, ಆದರೆ ಕಾರಣಾಂತರಗಳಿಂದ ಒಂದು ವಿವಾಹ ಆಗಿಲ್ಲ. 29 ಇವತ್ತು ನಾವುಗಳು ಸೇರಿದಂತೆ ಎಲ್ಲರೂ ಇವತ್ತು ಆ ವಿವಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಆದರೆ ನಾನು ನೂತನ ವಧುವರರಿಗೆ ಹೇಳೋದೇನೆಂದರೆ, ನೀವೆಲ್ಲ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದೀರಿ. ನೀವೆಲ್ಲ ನಿಮ್ಮ ತಂದೆ ತಾಯಿಗಳನ್ನ, ವಧುಗಳು ನಿಮ್ಮ ವರನ ತಂದೆ ತಾಯಿಗಳನ್ನ ನಿಮ್ಮ ತಂದೆ ತಾಯಿಗಳಂತ ಭಾವಿಸ್ಕೊಂಡು ಕಷ್ಟ ಬರಲಿ ಸುಖ ಬರಲಿ ಸದಾ ಏನೇ ಆದರೂ ಎರಡು ದೇಹ ಒಂದೇ ಆತ್ಮವಾಗಿ ಕೆಲಸಗಳನ್ನ ಮಾಡಿಕೊಂಡು ಏನೇ ನಿಮ್ಮಲ್ಲಿ ಕಷ್ಟಗಳು ಬಂದರೂ ಸಹ ನಿಮ್ಮಲ್ಲೇ ಪರಿಹರಿಸಿಕೊಳ್ಳುವಂಥ ಕೆಲಸಗಳನ್ನು ನೀವು ಯಾವತ್ತೂ ಸಹ.
ಈ ಸಂದರ್ಭದಲ್ಲಿ ತುಮಕೂರಿನ ಸಿದ್ದನಘಟ್ಟ ಮಠದ ಪೀಠಾಧ್ಯಕ್ಷರಾದ ಶ್ರೀ ಷಣ್ಮುಖ ಸ್ವಾಮೀಜಿ, ಇಒ ವೀಣಾ ಸ್ಮಿತಾ ಪುಟ್ಟಣ್ಣಯ್ಯ, ಕೆಆರ್ಪೇಟೆ ಜಯರಾಮ್, ರೈತ ಸಂಘದ ನಾಯಕರಾದ KT Govindagowda, Dayanand, Raghav, Prakash, Kyathanahalli police inspector Lingaraju, taluk ಅಧ್ಯಕ್ಷ ವಿಜಯಕುಮಾರ್, ಮಂಜುನಾಥ್, ಮುರಳೀಧರ್, ಸಿಡಿಪಿಒ ಪೂರ್ಣಿಮಾ ಚಿಕ್ಕೇಗೌಡ ಸೇರಿದಂತೆ ಅನೇಕರು ಹಾಜರಿದ್ದರು. ಡಿಆರ್ ಗುರು ಶಿಷ್ಯರ ಬಳಗ ಹಲಗೂರು ಇವರ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಲಾಗಿದೆ ಎಂದು ಡಿಆರ್ ಗುರು ಶಿಷ್ಯರ ಬಳಗದ ಅಧ್ಯಕ್ಷರಾದ ದೇವರಾಜು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಖ್ಯಾತ ವೈದ್ಯರುಗಳಿಂದ ಶಿಬಿರದಲ್ಲಿ ಚರ್ಮ, ಕಣ್ಣು, ಕಿವಿ, ಮೂಗು, ಗಂಟಲು, ಹೃದಯ, ಪ್ರಸೂತಿ ಮತ್ತು ಸ್ತ್ರೀರೋಗ ಮತ್ತು ಮನೋರೋಗಗಳ ತಪಾಸಣಾ ಶಿಬಿರ 22-2-26ರಂದು ಭಾನುವಾರದಂದು ಬೆಳಗ್ಗೆ 10ರಿಂದ 1 ಗಂಟೆಯವರೆಗೆ ನಡೆಯಲಿದೆ ಅಂತ ಹೇಳಿದರು. ಹಲಗೂರು ಚನ್ನಪಟ್ಟಣ ರಸ್ತೆಯಲ್ಲಿರುವ ಪಬ್ಲಿಕ್ ಶಾಲಾ ಆವರಣದಲ್ಲಿ ಸುಮಾರು 16 ಖ್ಯಾತ ವೈದ್ಯರು ತಪಾಸಣೆ ನಡೆಸಲಿದ್ದು, ಹಲಗೂರಿನ ಸುತ್ತಮುತ್ತಲ ಗ್ರಾಮಸ್ಥರು ಕಾರ್ಯಕ್ರಮದ ಸದುಪಯೋಗಪಡಿಸಿಕೊಳ್ಳುವಂತೆ ಮನವಿ ಮಾಡಿದರು.
ಕಳೆದ 5 ವರ್ಷದಿಂದ ನಮ್ಮ ಬಳಗದ ಕಡೆಯಿಂದ ಹಲವಾರು ಸೇವಾ ಕಾರ್ಯಗಳನ್ನು ಶೈಕ್ಷಣಿಕ ಕ್ಷೇತ್ರ ಮತ್ತು ವೈದ್ಯಕೀಯ ಕ್ಷೇತ್ರಗಳಲ್ಲಿ ಸಾಂಸ್ಕೃತಿಕವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದರ ಅಂಗವಾಗಿ ಈ ವರ್ಷ ಈ ಮುಂದೆ ಬರ್ತಕ್ಕಂಥ 22ನೇ ತಾರೀಕು ಅಂದರೆ ಮುಂದಿನ ಭಾನುವಾರ ನಮ್ಮ DR ಗುರು ಶಿಷ್ಯರ ಬಳಗದ ವತಿಯಿಂದ ಒಂದು ಬೃಹತ್ ಆರೋಗ್ಯ ತಪಾಸಣಾ ಮತ್ತು ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಈ ಶಿಬಿರದಲ್ಲಿ ಚರ್ಮ ರೋಗ, ಕಿವಿ, ಮೂಗು, ಗಂಟಲು, ಹೃದಯ, ಕಣ್ಣು, ಮನೋರೋಗ, ಪ್ರಸೂತಿ ಮತ್ತು ಸ್ತ್ರೀರೋಗಕ್ಕೆ ಸಂಬಂಧಪಟ್ಟಂತೆ 6 ವಿಭಾಗ ಮನೋರೋಗ ಇವುಗಳಿಗೆ ಸಂಬಂಧಪಟ್ಟಂತೆ ಒಂದು ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸ್ಕೊಂಡಿದ್ದೀವಿ. ಈ ಒಂದು ಶಿಬಿರದಲ್ಲಿ ನುರಿತ ತಜ್ಞ ವೈದ್ಯರುಗಳು ಬರ್ತಾ ಇದ್ದಾರೆ, ಒಂದು 19 ಜನ. ಹಾಗಾಗಿ ಈ ಒಂದು ಸದುಪಯೋಗವನ್ನು ಸಾರ್ವಜನಿಕರು ಪಡ್ಕೋಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೋರ್ಕೊಳ್ತೇನೆ. ಸ್ಥಳ ಹಲಗೂರಿನ ಆರಕ್ಷಕ ಠಾಣೆ ಅಂದರೆ ಪೊಲೀಸ್ ಸ್ಟೇಷನ್ ಎದುರುಗಡೆ ಇರ್ತಕ್ಕಂಥ KPS ಶಾಲೆಯ ಮಾಧ್ಯಮಿಕ ಶಾಲೆಯ ಆವರಣ. ಸಮಯ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ.
ಈ ಸಂದರ್ಭದಲ್ಲಿ ಪ್ರವೀಣ್, ಬಸವರಾಜು ಸ್ವಾಮಿ, ಮನೋಹರ್, ಡಿಎಲ್ ಮಾದೇಗೌಡ, ಶಿವರಾಜು, ಶ್ರೀನಾಥ್ ಇದ್ದರು. ಮಂಡ್ಯದ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ವತಿಯಿಂದ ಫಲಾನುಭವಿಗಳಿಗೆ 7 ಕೋಟಿ ರೂಪಾಯಿ ವೆಚ್ಚದ ಸೌಲಭ್ಯಗಳನ್ನು ವಿತರಣೆ ಮಾಡಲಾಯಿತು. ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಫಲಾನುಭವಿಗಳಿಗೆ ಸೌಲಭ್ಯ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಮತ್ತು ವಿವಿಧ ನಿಗಮಗಳ ಆಯ್ಕೆಯಾದ ಫಲಾನುಭವಿಗಳಿಗೆ ಈ ಯೋಜನೆ ನಡೆಯಿತು. ಸುಮಾರು 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸೌಲಭ್ಯ ವಿತರಿಸಿದರು ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ. ಸ್ವಾವಲಂಬಿ ಸಾರಥಿ, ಹೊಲಿಗೆ ಯಂತ್ರ, ಅರಿವು ಶೈಕ್ಷಣಿಕ ಸಾಲ ಮತ್ತು ವಿದೇಶಿ ವಿದ್ಯಾಭ್ಯಾಸ ವಿಕಾಸ ಯೋಜನೆಗಳಡಿಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಸೌಲಭ್ಯ ವಿತರಣೆ ಮಾಡಲಾಯಿತು. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದಲ್ಲಿ ವಿವಿಧ ಹಿಂದುಳಿದ ವರ್ಗಗಳ 11 ನಿಗಮಗಳಿಂದ ನನ್ನ ಕ್ಷೇತ್ರದಿಂದ ಆಯ್ಕೆಯಾದ ಫಲಾನುಭವಿಗಳಿಗೆ ಸುಮಾರು 7 ಕೋಟಿ ರೂಪಾಯಿಗಳ ಸಾಲ ಸೌಲಭ್ಯಗಳನ್ನು ಒದಗಿಸಲಾಗುತ್ತಿದೆ ಅಂತ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ತಿಳಿಸಿದರು. 50% ಸಹಾಯಧನದಲ್ಲಿ ಸೌಲಭ್ಯ ನೇರ ಸಾಲಗಳನ್ನು ನೀಡಲಾಗುತ್ತಿದೆ. ಈ ಸೌಲಭ್ಯ ಪಡೆದ ರೈತರು ಅದನ್ನು ಸದ್ವಿನಿಯೋಗ ಮಾಡಿಕೊಳ್ಳಬೇಕು. ರೈತರು, ನಿರುದ್ಯೋಗಿಗಳು, ತಾಯಂದಿರು ಸ್ವಉದ್ಯೋಗ ಮಾಡಿ ಆರ್ಥಿಕ ಪ್ರಗತಿ ಕಾಣಬೇಕು ಅಂತ ಅವರು ಹೇಳಿದರು.
ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಹಾಗೂ ನಮ್ಮ ಹಿಂದುಳಿದ ವರ್ಗಗಳ ನಿಗಮದ ಸಚಿವರಾದಂಥ ಸನ್ಮಾನ್ಯ ತಂಗಡಿಯವರು ಸಾಹೇಬರು ಅಧಿಕಾರ ಸ್ವೀಕರಣೆ ಮಾಡಿದ್ಮೇಲೆ ಹಿಂದುಳಿದ ವರ್ಗಗಳ ಇಲಾಖೆಯಿಂದ ಇವತ್ತು ಸುಮಾರು 7 ಕೋಟಿಗಿಂತ ಹೆಚ್ಚು ಸಾಲ ಸೌಲಭ್ಯವನ್ನು, ನೇರ ಸಾಲವನ್ನು ಅವರಿಗೆ ಆರ್ಥಿಕವಾಗಿ ಸ್ವಾವಲಂಬನೆ ಆಗಬೇಕು ಅಂತೇಳಿ ಎಲ್ಲ ಥರದ ಸೌಲಭ್ಯಗಳನ್ನ ಹಾಗೂ 50% ದರದಲ್ಲಿ 50% ಸಬ್ಸಿಡಿ, 50% ಸಾಲ ಒಟ್ಟು ಹೀಗೆ 7, 7.5 ಕೋಟಿ, 8 ಕೋಟಿ ತನಕ ಇವತ್ತು ನಾವು ಅನುದಾನವನ್ನು ನಮ್ಮ ಶ್ರೀರಂಗಪಟ್ಟಣ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕೊಡ್ತಾ ಇದ್ದೀವಿ. ಇದನ್ನು ನಮ್ಮ ರೈತರುಗಳು, ನಮ್ಮ ಯಾವತ್ತು ನಮ್ಮ ಯುವಕ ಮಿತ್ರರು ಉಪಯೋಗಿಸ್ಕೋಬೇಕು. ನಮ್ಮ ತಾಯಂದ್ರಿಗೆ ಏನಿವತ್ತು ಹೊಲಿಗೆ ಮಿಷಿನ್ನು ಸುಮಾರು ಒಂದು 20-25 ಕೊಡ್ತಾ ಇದ್ದೀವಿ. ಅದನ್ನು ಸಹ ನಮ್ಮ ತಾಯಂದ್ರು ಒಂದು ಅವರ ಕಾಲ ಮೇಲೆ ಅವ್ರು ನಿಲ್ಲುವಂಥ ಕೆಲಸ ಮಾಡಬೇಕು. ನಮ್ಮ ಯುವಕರು ಇದನ್ನು ಸದುಪಯೋಗ ಪಡಿಸ್ಕೊಂಡು ಅವ್ರ ಕುಟುಂಬದ ನಿರ್ವಹಣೆ ಮಾಡಬೇಕು ಅಂತೇಳಿ ತಾವು ಈ ಮೂಲಕ ನಾವು ಅವರಲ್ಲಿ ವಿನಂತಿ ಮಾಡ್ತೇನೆ. ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀಲಿಕ್ಕೆ ಕಾರಣಕರ್ತರಂತ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ನಮ್ಮ ಬೋರೇಗೌಡರಿಗೆ ಎಷ್ಟು ನಾವು thanks ಹೇಳಿದ್ರು ಸಾಕಾಗೋದಿಲ್ಲ. ಎಲ್ಲ ವ್ಯವಸ್ಥೆಗಳನ್ನ ಅತ್ಯಂತ ಅಚ್ಚುಕಟ್ಟಾಗಿ ಮಾಡಿ ಈ ಕಾರ್ಯಕ್ರಮ ಇನ್ನೂ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಇದ್ದೆ. ಕೆಲವು ಕಾರಣಾಂತರದಿಂದ, ಕೆಲವು ಸಮಯದ ಒತ್ತಡದಿಂದ ಇವತ್ತು ಈಗಾಗಲೇ ನಾವು ತಡ ಆಗಿರೋದ್ರಿಂದ ನಿಧಾನ ಆದರೂ ಮಾಡೋದು ಬೇಡ ಅಂತೇಳಿ ಇವತ್ತು ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ. ನಮ್ಮ ಯುವಕ ಮಿತ್ರರು ಇವೆಲ್ಲ ಉಪಯೋಗಿಸ್ಕೊಳ್ಳಿ. ಜೊತೆಗೆ 21ನೇ ತಾರೀಕು ನಡೀತಕ್ಕಂಥ, ಈ ತಿಂಗಳು 21ನೇ ತಾರೀಕು ನಡೀತಕ್ಕಂಥ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಎಲ್ಲ ಉದ್ಯೋಗ ಬೇಕಾದವರು ಯುವಕ ನಮ್ಮ ನಮ್ಮ ಹುಡುಗರು, ನಮ್ಮ ಹುಡುಗಿಯರು, ನಮ್ಮ ಯುವಕರು ಎಲ್ಲ SLCಯಿಂದ ಅತ್ಯಂತ ಉನ್ನತ MTechವರೆಗೆ ಉದ್ಯೋಗ ಕಂಪ್ನಿಗಳು ಬರ್ತಾ ಇದೆ. ಉಪಯೋಗಿಸ್ಕೊಳ್ಳಿ, ಯಶಸ್ವಿಯಾಗಿ ನಡೀಲಿ ಅಂತ ನಾನು ತಮ್ಮಲ್ಲಿ ಅದನ್ನು ನಡೆಸ್ಕೊಡಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ, ಗೌರವಪೂರ್ವಕ ಪ್ರಾರ್ಥನೆ ಮಾಡ್ತೇನೆ. ಇವತ್ತಿನೇನು ಇವತ್ತು ನೀವು ಕೊಟ್ಟಿರ್ತಕ್ಕಂಥ ಶಕ್ತಿ, ಇವತ್ತು ನಮ್ಮ ಸರ್ಕಾರದ ಮೇಲೆ ನಾವು ಕೆಲಸ ಮಾಡೋದಿಲ್ಲ ಅಂತ ಹೇಳ್ತೀವಿ, ಕೆಲಸ ಮಾಡಿ ತೋರಿಸ್ತಾ ಇದ್ದೀವಿ ಅನ್ನುವಂಥದ್ದು.
ಕಾರ್ಯಕ್ರಮದಲ್ಲಿ DC doctor Kumara, CEO KR Nandini, ನಿಗಮಗಳ ಜಿಲ್ಲಾ ವ್ಯವಸ್ಥಾಪಕ ಬೋರೇಗೌಡ, ಕೃಷಿ ಇಲಾಖೆ JD Ashok, BCMD Manjula, ADO Prasannakumar, Pradeep Kumar, Sheela ಸೇರಿದಂತೆ ಅನೇಕರಿದ್ದರು. ಪ್ರಶಾಂತಿ ಸೇವಾ ಟ್ರಸ್ಟ್ ಮತ್ತು ಮಧುರ ಮಂಡ್ಯ ರಂಗಕಲಾ ಟ್ರಸ್ಟ್ ಸಹಯೋಗದೊಂದಿಗೆ ಸಾಯಿ ಸಂಗೀತೋತ್ಸವ ಕಾರ್ಯಕ್ರಮವನ್ನು ಫೆಬ್ರವರಿ 21ರಂದು ಸಂಜೆ 4:30 ಗಂಟೆಗೆ ಮಂಡ್ಯದ ಕಲಾಮಂದಿರದಲ್ಲಿ ಹಮ್ಮಿಕೊಂಡಿರುವುದಾಗಿ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ AV Umesh ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶ್ರೀ ಸತ್ಯಸಾಯಿ ಮಾನವ ಅಭ್ಯುದಯ ವಿಶ್ವವಿದ್ಯಾಲಯ ಮತ್ತು ಶ್ರೀ ಸತ್ಯಸಾಯಿ ಲೋಕಸೇವಾ ಗುರುಕುಲಂನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಂಗೀತ ಮತ್ತು ಸ್ವರಮೇಳ ನಡೆಯಲಿದೆ ಅಂತ ಹೇಳಿದರು. ಕಾರ್ಯಕ್ರಮವನ್ನು ರಾಜೀವ್ ಗಾಂಧಿ ವೈದ್ಯಕೀಯ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ BC ಭಗವಾನ್ ಉದ್ಘಾಟಿಸುವರು. ಅಧ್ಯಕ್ಷತೆಯನ್ನು ಮಧುರ ಮಂಡ್ಯ ರಂಗಕಲಾ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ME Umesh ವಹಿಸುವರು. ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ನಿರ್ದೇಶಕ ಡಾಕ್ಟರ್ ನರಸಿಂಹಮೂರ್ತಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದು, ಸತ್ಯಸಾಯಿ ಲೋಕಸೇವಾ ಗುರುಕುಲಂನ ಹಿರಿಯ ವಿದ್ಯಾರ್ಥಿ ತಾರಾ ಡಯಾಗ್ನೋಸ್ಟಿಕ್ ಸೆಂಟರ್ನ ರೋಗಶಾಸ್ತ್ರ ಡಾಕ್ಟರ್ ಕೆ ಚಂದ್ರಶೇಖರ್ ಪ್ರಾಸ್ತಾವಿಕ ಮಾತನಾಡ್ತಾರೆ ಅಂತ ಹೇಳಿದರು. ಗುರುಕುಲಂನ ಹಿರಿಯ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಅವರು ಮನವಿ ಮಾಡಿಕೊಂಡರು.
ಸಾಯಿ ಸಂಗೀತೋತ್ಸವ ಅನ್ನೋ ಕಾರ್ಯಕ್ರಮನ ಆಯೋಜಿಸ್ಕೊಂಡಿದ್ದೀವಿ. ಯಾಕಂದರೆ ಭಗವಾನ್ ಸತ್ಯಸಾಯಿ ಬಾಬಾ ಅವರು ನಿಮಗೆಲ್ರಿಗೂ ಗೊತ್ತಿದೆ, ಇಡೀ ಪ್ರಪಂಚಕ್ಕೆ ಎಜುಕೇಷನ್ ಮತ್ತು ಆರೋಗ್ಯ ಸೇವೆಯಲ್ಲಿ ಉಚಿತವಾಗಿ ಯಾವುದೇ ರೀತಿಯ ಅವರ ಸಂಸ್ಥೆಗಳಲ್ಲಿ ಬಿಲ್ ಕೌಂಟ್ರ್ ಇಲ್ಲದೆ ನಡೆಸ್ತಾ ಇರೋಂಥ ಸಂಸ್ಥೆ ಅಂದರೆ ಅದೊಂದೇ. ಒಟ್ಟು ಸರಿಸುಮಾರು 17 ಇಂಟರ್ನ್ಯಾಷನಲ್ ಮಟ್ಟದ ಆಸ್ಪತ್ರೆಗಳು, 34 ಸಂಸ್ಥೆಗಳು ಎಲ್ಲ ಕಡೆಯೂ ಉಚಿತವಾಗಿ ಮಾಡ್ತಿದ್ದಾರೆ. ಅವರ 100ನೇ ವರ್ಷದ ಬರ್ತ್ಡೇ ಮತ್ತು ಈ ಮೂಲವಾದ ಸಂಸ್ಥೆ ಎಜುಕೇಷನ್ ಸಂಸ್ಥೆನ ಮಡಿಯಾಲ್ ನಾರಾಯಣ್ ಭಟ್ ಅವರು ಅಂತ ಸ್ಟಾರ್ಟ್ ಮಾಡಿದರು. ಅವ್ರದ್ದು ಕೂಡ ಈಗ 100 ವರ್ಷ ಆಗಿದೆ. ಅವರಿಬ್ಬರನ್ನು ಒಟ್ಟಿಗೆ ಜನ್ಮಶತೋತ್ಸವವನ್ನು ಆಚರಿಸಬೇಕು ಅಂತ ನಾವೆಲ್ಲ ಅಲ್ಲಿ ಓದಿದಂಥ ಸಂಸ್ಥೆಯ ಹಿರಿಯ ವಿದ್ಯಾರ್ಥಿಗಳು, ನಾವೆಲ್ಲ ಅಲ್ಲಿ ಓದಿರೋಂಥ ಹಿರಿಯ ವಿದ್ಯಾರ್ಥಿಗಳೇ ನಾವೆಲ್ಲ ಸೇರಿಕೊಂಡು ಒಂದು ಸಂಗೀತ ಕಾರ್ಯಕ್ರಮ. ಇದು ನಮ್ಮದೇ ಸಂಸ್ಥೆಯ ಮಕ್ಕಳು ಅದ್ಭುತವಾದ ಸಂಗೀತಗಾರರಿದ್ದಾರೆ, ರಾಷ್ಟ್ರ ಮಟ್ಟದ ಮತ್ತು ಅಂತಾರಾಷ್ಟ್ರ ಮಟ್ಟದ. ಯಾಕಂದರೆ ಹೊರಗಡೆ ದೇಶಗಳಿಗೆಲ್ಲ ಹೋಗ್ತಾ ಇದ್ದಾರೆ. ಸಿಂಪೋಸಿಯಂ ಮ್ಯೂಸಿಕ್ಕು, ಶಾಸ್ತ್ರೀಯ ಮ್ಯೂಸಿಕ್ಕು, ಭಕ್ತಿಗೀತೆ, ಭಾವಗೀತೆ ಇವೆಲ್ಲವನ್ನು ಕೂಡಿಸ್ಕೊಂಡು ಒಂದು ಸಮರ್ಪಿಸಬೇಕು ಅವ್ರಿಗೆ. ನಾವು ಅವ್ರಿಗೊಂದು ಗೌರವ ಸಲ್ಲಿಸ್ದಂಗೆ ಆಗುತ್ತೆ, ಅವ್ರು ನೆನ್ಕೊಂಡಂಗೆ ಆಗುತ್ತೆ ಅಂತೇಳಿ ಈ ಕಾರ್ಯಕ್ರಮ ಆಯೋಜಿಸ್ತಾ ಇದ್ವಿ. ಇದಕ್ಕೆ ತಾವೆಲ್ಲರೂ ಸಹಕಾರ ನೀಡಿ, ಹೆಚ್ಚು ಪ್ರಚಾರ ನೀಡಿ, ಅದು ಹೆಚ್ಚು ಜನರಿಗೆ ತಲುಪುವಂಗೆ ಸಹಕಾರ ನೀಡಬೇಕು ಅಂತ ಹೇಳಿ ಕೋರ್ಕೋತಾ ಇದ್ವಿ.
ಗೋಷ್ಠಿಯಲ್ಲಿ ಮಧುರ ಮಂಡ್ಯ ಕಲಾ ಟ್ರಸ್ಟ್ನ ಕಾರ್ಯದರ್ಶಿ ಚಿಕ್ಕಸಿದ್ದಯ್ಯ, ಖಜಾಂಚಿ ರಾಮಲಿಂಗೇಗೌಡ, ವೈದ್ಯರಾದ ಡಾಕ್ಟರ್ BK Chandrashekhar, ಸರ್ಕಾರಿ ನೌಕರರ ಸಂಘದ ರಘು ಇದ್ದರು. ಕರ್ನಾಟಕ ಬ್ಯಾಂಕ್ ಗ್ರಾಹಕ ಸ್ನೇಹಿಯಾಗಿದ್ದು ಗ್ರಾಹಕರಿಗೆ ಗುಣಮಟ್ಟದ ಬ್ಯಾಂಕಿಂಗ್ ಸೇವೆಯನ್ನು ನೀಡುವಲ್ಲಿ ಇತರೆ ಬ್ಯಾಂಕುಗಳಿಗೆ ಮಾದರಿಯಾಗಿದೆ ಎಂದು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಜಾನಕಿರಾಮ್ ಹೇಳಿದರು.
ಕೆಆರ್ಪೇಟೆ ಪಟ್ಟಣದ ಕರ್ನಾಟಕ ಬ್ಯಾಂಕ್ ಶಾಖೆಯ 13ನೇ ವಾರ್ಷಿಕೋತ್ಸವ ಸಂಭ್ರಮ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಬ್ಯಾಂಕ್ ಕರ್ನಾಟಕ ರಾಜ್ಯದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಆರಂಭವಾಗಿದ್ದು 102 ವರ್ಷಗಳು ಯಶಸ್ವಿಯಾಗಿ ಸಂಪೂರ್ಣಗೊಳಿಸಿ ಮುನ್ನಡೆಯುತ್ತಿದ್ದು, ದೇಶದಾದ್ಯಂತ ತನ್ನ ಶಾಖೆಗಳನ್ನು ವಿಸ್ತರಿಸುವ ಮೂಲಕ ಕರ್ನಾಟಕ ರಾಜ್ಯದ ಹಿರಿಮೆ ಗರಿಮೆಯನ್ನು ಪಸರಿಸುವ ಕೆಲಸವನ್ನು ಹೆಮ್ಮೆಯಿಂದ ಮಾಡ್ತಿದೆ ಅಂತ ಹೇಳಿದರು. ಕೆಆರ್ಪೇಟೆಯ ಶಾಖೆಯು 12 ವರ್ಷಗಳನ್ನು ಸಂಪೂರ್ಣಗೊಳಿಸಿ 13ನೇ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿರುವುದರಲ್ಲಿ ಬ್ಯಾಂಕ್ 18,000ಕ್ಕೂ ಹೆಚ್ಚಿನ ಸಂತೃಪ್ತ ಗ್ರಾಹಕರನ್ನು ಹೊಂದಿದ್ದು, ಗ್ರಾಹಕ ಸ್ನೇಹಿಯಾಗಿ ಕೆಲಸ ಮಾಡುತ್ತಾ ಹಣಕಾಸು ವ್ಯವಹಾರಗಳ ಜೊತೆಗೆ ಜೀವ ವಿಮಾ ಸೌಲಭ್ಯ ಮತ್ತಿತರ ಅನುಕೂಲಗಳನ್ನು ಒದಗಿಸಿಕೊಡುತ್ತಿದೆ ಅಂತ ಅವರು ಹೇಳಿದರು.
ಮಾಡಿಕೊಟ್ಟಿದ್ದಾರೆ. ಪ್ರಿಮಿಸಸ್ ಈ ಥರ ಬಂದಿದೆ. ನಮ್ಮ ಇನ್ಪುಟ್ಸ್ ಕೂಡ ನಾವು ಕೊಟ್ಟು ಈ ಶಾಖೆಯನ್ನು ಒಂದು ಏರ್ ಕಂಡೀಷನ್ ಬ್ರಾಂಚ್ ಮಾಡಿ ಮುಂದಿನ ದಿನಗಳಲ್ಲಿ ಈ ಶಾಖೆಯಿಂದ ಮತ್ತಷ್ಟು ಗ್ರಾಹಕರಿಗೆ ಮತ್ತಷ್ಟು ಸೇವೆಯನ್ನು ಒದಗಿಸಿ ಮತ್ತಷ್ಟು ಈ ಬ್ಯಾಂಕಿನ ಮತ್ತು ಈ ಬ್ರಾಂಚಿನ ಅಭಿವೃದ್ಧಿಗೆ ಸಹಕಾರ ಮಾಡಬೇಕಂತ ಈ ಸಂದರ್ಭದಲ್ಲಿ ನಾನು ಎಲ್ಲ ಗ್ರಾಹಕ ಮಿತ್ರರಿಗೂ ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಶಾಖಾ ಸಿಬ್ಬಂದಿ ಕೂಡ ಒಳ್ಳೆ ಗ್ರಾಹಕ ಸೇವೆಯನ್ನು ಕೊಡುತ್ತಾ ಮತ್ತಷ್ಟು ಈ ಶಾಖೆಯ ಅಭಿವೃದ್ಧಿಗೆ ಸಹಕಾರ ಮಾಡಬೇಕಂತ ಕೂಡ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಬ್ಯಾಂಕು ಈ ಫೆಬ್ರವರಿ 18ನೇ ತಾರೀಕಿಗೆ 102ನೇ ವರ್ಷದ ಏನು ಫೌಂಡರ್ಸ್ ಡೇ ಅಂತ ಒಂದು ಸೆಲೆಬ್ರೇಟ್ ಮಾಡ್ತಾ ಇದೆ. ಅದು ಕೂಡ ತಾವೆಲ್ಲ, ನಾವು ಕೂಡ ಅದೇ ಥರ ನಮ್ಮ ಶಾಖೆಯಲ್ಲೂ ಕೂಡ ಒಂದು ಫೌಂಡರ್ಸ್ ಡೇ ಸೆಲೆಬ್ರೇಷನ್ಸ್ ಕೂಡ ಮಾಡ್ತಾರೆ. ತಾವೆಲ್ಲ ನಾನು ಈ ಸಂದರ್ಭದಲ್ಲಿ ತಮ್ಮನ್ನೆಲ್ಲ ಕೇಳ್ಕೊಳ್ತಾ ಇದ್ದೀನಿ, ಆ ಫೌಂಡರ್ಸ್ ಡೇ ಸೆಲೆಬ್ರೇಷನ್ ಕೂಡ ತಾವೆಲ್ಲ ಭಾಗವಹಿಸಿ ನಮಗೆ ಒಂದು ದಿಶಾ ನಿರ್ದೇಶವನ್ನು ಕೊಟ್ಟು ಸಹಕಾರ ಮಾಡಬೇಕಂತ.
ಕರ್ನಾಟಕ ಬ್ಯಾಂಕ್ ಶಾಖೆಯ ತುಮಕೂರು ವಿಭಾಗದ ಮದ್ದೂರಿನ ಕ್ಲಸ್ಟರ್ ಮುಖ್ಯಸ್ಥರಾಗಿರುವ ಮುನಿರಾಜ್ ರೆಡ್ಡಿ ಮಾತನಾಡಿ, ಕರ್ನಾಟಕ ಬ್ಯಾಂಕ್ ಕನ್ನಡಿಗರ ಹೆಮ್ಮೆಯ ಬ್ಯಾಂಕ್ ಆಗಿರುವುದರಿಂದ ರಾಜ್ಯದಲ್ಲಿ ವಾಸ ಮಾಡುತ್ತಿರುವ ಸಮಸ್ತ ಜನತೆಗೆ ಒಳ್ಳೆಯ ಬ್ಯಾಂಕಿಂಗ್ ಸೇವೆಯನ್ನು ನೀಡುತ್ತಿದ್ದು, ಬ್ಯಾಂಕಿನ ಎಲ್ಲ ವ್ಯವಹಾರಗಳು ಆನ್ಲೈನ್ ಮೂಲಕವೇ ನಡೆಯುತ್ತಿದೆ ಅಂತ ವಿವರಣೆ ನೀಡಿದರು. ಶಾಖೆಯ ವ್ಯವಸ್ಥಾಪಕರಾದ ಸಚಿನ್ ಎಂ ಭಟ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಕೆಆರ್ ನೀಲಕಂಠ, ಉದ್ಯಮಿಗಳಾದ ಡಿಪಿ ಉಮೇಶ್, ಕೆಎಸ್ ಸತೀಶ್ ವೀರಶೈವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ವಾರ್ಷಿಕೋತ್ಸವ ಸಂಭ್ರಮದಲ್ಲಿ ಬ್ಯಾಂಕಿನ ಸಹಾಯಕ ಬ್ಯಾಂಕ್ ವ್ಯವಸ್ಥಾಪಕ ಭಾರ್ಗವ್, ಬ್ಯಾಂಕಿನ ಇತರೆ ವ್ಯವಹಾರಗಳ ಪಾರ್ಟ್ನರ್ ಆಗಿರುವ ಓಂಕಾರ, ಬ್ಯಾಂಕಿನ ಸಿಬ್ಬಂದಿಗಳಾದ ಅವಿಶ್ವ ಆಳ್ವ ಹಾಗೂ ಇನ್ನಿತರರು ಹಾಜರಿದ್ದರು.